ಹಲೋ ಸ್ನೇಹಿತರೆ, ಇವತ್ತು ಬಂದುಬಿಟ್ಟು ನವೆಂಬರ್ 14 ನೋಡ್ರಿ, ಮಕ್ಕಳ ದಿನಾಚರಣೆ. ಸೊ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಕಡೆಯಿಂದ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಸೊ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎಲ್ಲರ ಭವಿಷ್ಯ ಉಜ್ವಲವಾಗಲಿ ಅಂತ ದೇವರಲ್ಲಿ ನಾನು ಕೂಡ ಬೇಡ್ಕೊಳ್ತೀನಿ. ಆ ದೇವರು ನಿಮಗೆ ಆಯುರಾರೋಗ್ಯ, ಸುಖ ಸಮೃದ್ಧಿ, ಒಳ್ಳೆಯ ವಿದ್ಯೆ ಬುದ್ಧಿ, ಒಳ್ಳೆಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಮತ್ತೊಂದು ಸಾರಿ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಇದು ಅಷ್ಟ ಮಾಡ್ಕೊಟ್ಟು ಬರೋಂಗ
ಇಲ್ಲ, ಅದು ಆನ್.
ಇದು ಜಸ್ಟ್ ಆನ್ ಮತ್ತು ಆಫ್ ಬಟನ್, ಪ್ಲೇ, ಇದು ಪ್ಲೇ ಮತ್ತು ಪೌಸ್ ಬಟನ್, ಇದು ಸೈಕಲ್ ಬಟನ್. ಆಮೇಲೆ ಈಗ ನೀವು ಒನ್ ಬೈ ಒನ್ ಸ್ಕಿಪ್ ಮಾಡ್ಕೋಬೋದು. ಇದು ನಾರ್ಮಲ್ ಅಂದ್ರೆ ಡೈಲಿ ವಾಶ್, ಮಿಕ್ಸ್ ವೇರ್ ಹಾಕಿ ವಾಶ್ ಮಾಡ್ಕೋಬೋದು ನೀವು. ಇದು AI wash ಅಂದ್ರೆ ಆಟೋಮೆಟಿಕ್ ಸೆನ್ಸ್ ಮಾಡಿ ವಾಶ್ ಮಾಡಿ ಕೊಡುತ್ತೆ. ಆಮೇಲೆ ಕ್ವಿಕ್ ವಾಶ್ ಅಂದ್ರೆ ಎರಡು ಜೋಡಿ ಬಟ್ಟೆ ಇರ್ತೈತ್ರಿ, ಅಂತ ಬಟ್ಟೆ ಹಾಕಿ ವಾಶ್ ಮಾಡ್ಕೊಳ್ಳೋದು. ಡೆಲಿಕೇಟ್ಸ್ ಅಂದ್ರೆ ಈಗ ಟಿಕಳಿ ಸಾರೀಸ್ ಮತ್ತು ಉಲನ್ನಿಂದ ಬಟ್ಟೆ ಎಲ್ಲ ಇರ್ತೈತಲ್ಲ, ಇದ್ರೊಳಗಡೆ ಹಾಕಿ ವಾಶ್ ಮಾಡ್ಕೋರಿ. ಬೆಡ್ಡಿಂಗ್ ಅಂದ್ರೆ ಬೆಡ್ಶೀಟ್ ಬ್ಲಾಂಕೆಟ್ ಇರ್ತೈತಲ್ಲ ಮೇಡಮ್, ಹಾಕಿ ವಾಶ್ ಮಾಡ್ಕೋರಿ. ಇದು ಜೀನ್ಸ್. ಜೀನ್ಸ್ ಅಂದ್ರೆ ಹಾರ್ಡ್ ವಾಶ್ ಇರ್ತೈತ್ರಿ ಮತ್ತು ಜೀನ್ಸ್ ಬಟ್ಟೆ ಇರ್ತೈತ್ರಿ, ಅಂತ ಬಟ್ಟೆ ಹಾಕಿ ವಾಶ್ ಮಾಡ್ಕೋಬಹುದು. ಎನರ್ಜಿ ಸೇವಿಂಗ್ ಅಂತಂದ್ರೆ ನೀವು ನೀರು ಕಡಿಮೆ ತಗೋತೈತ್ರಿ ಮತ್ತು ಕರೆಂಟು ಕಡಿಮೆ ತೊಗೊಂಡು ವಾಶ್ ಮಾಡಿ ಕೊಡುತ್ತೆ. ಅಷ್ಟು ನಿಮ್ಗೆ ಚಲೋ ವಾಶ್ ಮಾಡಿ ಕೊಡಂಗಿಲ್ಲ ಇದು. ಅದಕ್ಕಿಂತ ಚಲೋ ಅಂದ್ರೆ ನಾರ್ಮಲ್ ವಾಶ್ ಮಾಡ್ರಿ. ಸೊ ಇದು ರಿಂಗ್ಸ್ ಮತ್ತು ಸ್ಪಿನ್ ಅಂತಂದ್ರೆ ಬಟ್ಟೆ ಕೈಯಿಂದ ವಾಶ್ ಮಾಡಿರ್ತೀರಿ ನೀವು, ಇದ್ರ ಕೂಡ ಹಾಕೊಂಡ್ಬಿಟ್ರೆ ರಿಂಗ್ಸ್ ಮಾಡಿ ಹಿಂಡ್ಬಿಟ್ಟು ಕೊಡ್ತೈತ್ರಿ. ಅಂದ್ರೆ ಹೊರಗಡೆದು ವಾಶ್ ಮಾಡಿರ್ತಾರಲ್ಲ, ಹಿಂಡಿ ಡ್ರೈ ಮಾಡಿ ಕೊಡ್ತೈತಿ.
ಡ್ರೈ ಮಾಡೋದು.
ಇದು ಕಂಪಲ್ಸರಿ ಡ್ರಮ್ ಕ್ಲೀನ್ ಮಾಡ್ತಾ ಇರ್ಬೇಕು ನೀವು 45-50 ವಾಶಿಗೆ ಒಂದ್ಸರಿ. ಆಮೇಲೆ ಡೌನ್ಲೋಡೆಡ್ ಅಂತಂದ್ರೆ ಅದ್ರೊಳಗಡೆ ನಾನು ಅದು ಹೇಳ್ತೇನೆ ರೀ ಆಮೇಲೆ.
ಡ್ರಮ್ ಕ್ಲೀನ್ ಹೆಂಗ್ ಮಾಡೋದ್ರಿ?
ಇದ್ರೊಳಗಡೆ ಈಗ ನಾವು ಫೋನ್ ಕನೆಕ್ಷನ್ ಮಾಡೇನಲ್ರಿ ಅಕ್ಕ, ಅದ್ರೊಳಗೆ ಡೌನ್ಲೋಡೆಡ್ ಅಂತಂದ್ರೆ ಒಂದು 5ರಿಂದ 6 ಫೀಚರ್ಸ್ ಎಕ್ಸ್ಟ್ರಾ ಬರ್ತೈತ್ರಿ, ತೋರಿಸ್ಕೊಡ್ತೇನೆ ರೀ ಹಂಗಂತೇಳಿ. ಆಮೇಲೆ ನೀವು ಇನ್ನೊಂದ್ಸರಿ ಪ್ರೆಸ್ ಮಾಡಿಬಿಟ್ರೆ ನಾರ್ಮಲಿಗೆ ಬರ್ತೈತ್ರಿ ಅಕ್ಕ. ಅಕ್ಕ, ಇದು ಮಾನ್ಸೂನ್ ಅಂತಂದ್ರೆ ಈಗ ಸ್ವಲ್ಪ ಎಕ್ಸ್ಟ್ರಾ ಡ್ರೈ ಬೇಕಾಗಿರ್ತೈತ್ರಿ ನಿಮಗೆ. ಮಳೆಗಾಲದೊಳಗಡೆ ಏನಾಗ್ತೈತೆ ಅಂದ್ರೆ ಎಕ್ಸ್ಟ್ರಾ ಡ್ರೈ ಬೇಕಾಗ್ತೈತಲ್ಲ, 15 ಮಿನಿಟ್ಸ್ ಬಿಟ್ರೆ 30 ಮಿನಿಟ್ಸ್ ಎಕ್ಸ್ಟ್ರಾ ಡ್ರೈ ಆಗ್ತೈತ್ರಿ. ಇನ್ನೊಂದ್ಸರಿ ಟ್ಯಾಪ್ ಮಾಡಿಬಿಟ್ರೆ ಆಫ್ ಆಗ್ತೈತ್ರಿ ಇದು. ಇದು water level, wash, rings, spin ಅಂತ ಐತಲ್ರಿ ಅಕ್ಕ, ಇಲ್ಲೆಲ್ಲ ಆಟೋಮೆಟಿಕ್ ಸೆಟ್ ಆಗ್ತೈತ್ರಿ. ನಿಮ್ಗೆ ಅಡಿಷನಲ್ ಬೇಕಂದ್ರೆ ಮಾತ್ರ ಸೆಟ್ ಮಾಡ್ಕೊರಿ, ಇಲ್ಲ ಮಾಡಕ್ ಹೋಗ್ಬೇಡ್ರಿ. ಇಲ್ಲ ಆಟೋಮೆಟಿಕ್ ಸೆಟ್ ಐತೈತ್ರಿ. ಈಗ ವಾಶ್ ಟೈಮಿಂಗ್ ನೀವು ಜಾಸ್ತಿ ಮಾಡ್ಕೋಬೇಕಂದ್ರೆ 6, 12, 18, 24, 30 ಮಿನಿಟ್ಸ್ ರೀ. ಇಲ್ಲಿ ಮಟ್ಟ ಬರ್ತೈತ್ರಿ. ಇನ್ನೊಂದ್ಸರಿ ಟ್ಯಾಪ್ ಮಾಡ್ಬಿಟ್ರೆ ಆಫ್ ಆಗ್ಬಿಡ್ತೈತ್ರಿ. ಈಗ ಇದು ಇಲ್ಲಿ ಇಂಡಿಕೇಶನ್ ಆಫ್ ಆತಲ್ರಿ ಅಕ್ಕ, ವಾಶಿಂದ ಇಂಡಿಕೇಶನ್ ಆಫ್ ಆತ್ರಿ. ಈಗ ನೋಡ್ರಿ ಅಕ್ಕ, ರಿಂಗ್ಸ್ ರೀ. ರಿಂಗ್ಸ್ ಅಂದ್ರೆ ಹಿಂಡೋದ್ರಿ. 1, 2, 3, 4, 5 ಟೈಮ್ ಐತ್ರಿ. 5 ಸರಿ ಹಿಂಡತೈತ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೋಬಹುದ್ರಿ ಮ್ಯಾನುವಲ್ಲಿ ರೀ. ಆಮೇಲೆ ಇನ್ನೊಂದ್ಸಲ ನೋಡ್ರಿ ಅಕ್ಕ, ಹಿಂಗ್ ಒತ್ತಿ ಬಿಟ್ರೆ 1 ಅಥವಾ 2 ಸಾಕ್ರಿ ಅಕ್ಕ, ಆಫ್ ಆಗ್ಬಿಡ್ತೈತ್ರಿ ಅಕ್ಕ.
ಮಿನಿಮಮ್ ಎಷ್ಟ್ ಇರ್ಬೇಕ್ರಿ?
ಅಕ್ಕ, ಈಗ ನಿಮ್ಗೆ ಜಸ್ಟ್ ಡ್ರೈ ಬೇಕಷ್ಟ ಅಂತಂದ್ರೆ ಇದು ಅಷ್ಟ, ಇವೆರಡು ಆಫ್ ಆಗಿ ಇಲ್ಲೇ ನೋಡ್ರಿ ಅಕ್ಕ, ಇಂಡಿಕೇಶನ್ ಎರಡು ಆಫ್ ಆತಲ್ರಿ, ಇದಷ್ಟ ರನ್ ಮಾಡ್ಕೊ ಅಂದ್ರೆ ಜಸ್ಟ್ ಡ್ರೈ ಅಷ್ಟ ಮಾಡಿ ಕೊಡ್ತೈತ್ರಿ. ಈಗ ನೋಡ್ರಿ ಅಕ್ಕ, ಇಲ್ಲಿ ಬರ್ತೈತ್ರಿ. ಬಂತ್ರಿ ಅಕ್ಕ, ಇದು ವಾಶ್ ಸಿಂಬಲ್ ರೀ, ಇದು ರಿಂಗ್ ಸಿಂಬಲ್, ಇದು ಸ್ಪಿನ್ ಸಿಂಬಲ್ ರೀ ಅಕ್ಕ.
ಇದು ಬಬಲ್ ಸೋಪ್ ರೀ. ಬಬಲ್ ನಿಮ್ಗೆ ಇಕೋ ಬಬಲ್ಸ್ ಬೇಕಂದ್ರೆ ನೀವು ಇದನ್ನ ಆನ್ ಮಾಡ್ಕೋಬಹುದು. ಸೂಪರ್ ಸ್ಪೀಡ್ ಅಂದ್ರೆ ಫಾಸ್ಟ್ ಆಗಿ ವಾಶ್ ಮಾಡಿ ಕೊಡ್ತೈತ್ರಿ. ಇದು ಸ್ಮಾರ್ಟ್ ಕಂಟ್ರೋಲ್ ರೀ. ಅಂತಂದ್ರೆ ಈಗ ನೀವು ಫೋನ್ ಕನೆಕ್ಷನ್ ಐತಲ್ಲ,
ಅಂದ್ರೆ ಇಲ್ಲಿ ಡೈರೆಕ್ಟ್ ಆನ್ ಮಾಡಿ ಇದನ್ನ ಟ್ಯಾಪ್ ಮಾಡಿದ್ರೆ
ಮಾಡಿದ್ರು ಆಗ್ತೈತ್ರಿ ಅಕ್ಕ. ಡಿಲೇ ಎಂಡ್ ಅಂದ್ರೆ ಟೈಮಿಂಗ್ ಸೆಟ್ ಮಾಡ್ಕೊಳ್ರಿ ಅಕ್ಕ. ನೀವು ಬೆಳಗ್ಗೆ ಹೋಗಿ ಸಾಯಂಕಾಲ ನಾನು ಬರ್ತೀನಿ ಅಂತಂದ್ರೆ ಇದ್ರೊಳಗೆ ಯೂಸ್ ಆಗ್ತೈತ್ರಿ ಅಕ್ಕ.
ಆಟೋಮೆಟಿಕ್ ತಾನ ಆನ್ ಆಫ್ ಆಗೋದು.
ಹಾಂ, ಆಮೇಲೆ ಇಲ್ಲೇ ನೋಡ್ರಿ, ಫಸ್ಟ್ ನೀವು ಇದ್ರೊಳಗಡೆ ಸೋಪ್ ಪೌಡರ್ ಅಥವಾ ಲಿಕ್ವಿಡ್ ಹಾಕೋಬಹುದು.
ಚಾರ್ಜ್ ಬಂದ್ ಮಾಡಿ.
ಸೋಪ್ ಪೌಡರ್ ಅಥವಾ ಲಿಕ್ವಿಡ್ ಹಾಕೋಬಹುದು ರೀ ಅಕ್ಕ. ಆಮೇಲೆ ಇಲ್ಲೇ ನೋಡ್ರಿ, ಸಾಫ್ಟ್ನರ್ ಹಾಕೋಬಹುದು ರೀ.
ಈ ಬಿಸಿ ಇಟ್ಟಿದ್ದು.
ಅಂದ್ರ ಸ್ಮೆಲ್ಲಿಗೋಸ್ಕರ ಹಾಕೋತಿರಲ್ಲ, ಬಟ್ಟೆ ಸ್ಮೆಲ್ ಬರ್ಲಿ ಅಂತ ಹೇಳಿ.
ಅಂದ್ರ ಕಂಫರ್ಟ್.
ಹಾಂ ರೀ, ಹಾಕಿ. ಆಮೇಲೆ ಇಲ್ಲೇ ನೋಡ್ರಿ ಅಕ್ಕ, ಇದು ಮ್ಯಾಜಿಕ್ ಫಿಲ್ಟರ್ ಅಂತ ಹೇಳಿರಿ. ಇದು ಕಂಪಲ್ಸರಿ ಎರಡು ವಾಶಿಗೆ ಒಂದ್ಸರಿ ಕಂಪಲ್ಸರಿ ಕ್ಲೀನ್ ಮಾಡ್ತಾ ಇರ್ಬೇಕ್ರಿ ನೀವು ಇದು.
2 ವರ್ಷ.
ಹಾಂ ರೀ, ಇಲ್ಲ ಹಾಕಿ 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 ನೀವು ಕ್ಲೋಸ್ ಮಾಡಿಬಿಟ್ರಿ ಸಾಕು.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಇವತ್ತು ಭಾನುವಾರ ನೋಡ್ರಿ. ಭಾನುವಾರ ಟೈಮ್ ಒಂದು 10, 10:30 ಆಗ್ಯದ. ಆದ್ರೆ ಬಿಸಿಲು ಮಾತ್ರ ಜಬರ್ದಸ್ತ್ ಐತಿ ಇವತ್ತು. ಬೆಳಗ್ಗೆಯಿಂದನ ಬಿಸಿಲು ಐತಿ, ಸಾಕಷ್ಟು ಬಿಸಿಲು ಐತಿ ನೋಡ್ರಿ. ಸೊ ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಕಾವೇರಿ ಡ್ಯೂಟಿ ಹೋಗಾಳ್ರಿ, ಡ್ಯೂಟಿ ರಜೆ ಇಲ್ಲ ಆಕಿಗೆ ಇವತ್ತು. ತಂಗಿ ಮನೆಯಿಂದ ಬಂದಾದ್ಮೇಲೆ ಒಂದೆರಡು ದಿವಸ ಏನು ಯಾವುದೋ ವಿಡಿಯೋನ ಮಾಡಲಿಲ್ಲ. ಮತ್ತು ಏನಂದ್ರೆ Washing Machine Set ಆಯಿತು, ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಈ ಲಾಗ್ ಒಳಗೆ ಶೇರ್ ಮಾಡೋಕಿದ್ದೀನಿ. ಮತ್ತು ಯಾವ ರೀತಿ ಎಲ್ಲ ಸೆಟ್ ಆಗೈತಿ, ಮತ್ತು ಹೆಂಗೆ ಕಾಣ್ಸಾಕತೈತಿ, ಮತ್ತು ಅದು ಇಟ್ಟ ಮೇಲೆ ನಮಗೆ ಟಾಯ್ಲೆಟಿಗೆ ಹೋಗಲಿಕ್ಕೆ ಬರಲಿಕ್ಕೆ ಸ್ಪೇಸು ಸಾಲತ್ತಾ ಸಾಲಲ್ವಾ, ಎಲ್ಲನೂ ಕೂಡ ಈ ಒಂದು ಬ್ಲಾಗ್ ಒಳಗೆ ಶೇರ್ ಮಾಡೋಣಂತ. ಹಾಗೆ ಮತ್ತು ನಾವೆಲ್ಲ ಯಾವುದೇ ಒಂದು ವಸ್ತು ತಂದ್ರೂ ಅದರದ್ದು ಪೂಜೆ ಪುನಸ್ಕಾರ ಮಾಡ್ಲಾರ್ದ ಉಪಯೋಗ ಮಾಡಂಗಿಲ್ಲ, ಅದು ನಮ್ಮ ಸಂಸ್ಕೃತಿ. ಸೊ ಅದೇ ರೀತಿ ನಾವು ಕೂಡ ವಾಷಿಂಗ್ ಮಷಿನ್ ಪೂಜೆ ಮಾಡೋಣಂತ. ಎಲ್ಲನೂ ಈ ಬ್ಲಾಗ್ ಒಳಗೆ ನೋಡಿರಿ ಅಂತ ನೀವು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೇನೆಲ್ಲ ಆಕೈತಿ ನೋಡೋಣಂತ ಸ್ನೇಹಿತರೆ. ನಾನೀಗ ಸದ್ಯಕ್ಕೆ ಏನಂದ್ರೆ ವೇಟ್ ಮಾಡತ್ತೀನಿ. ಮಗಳಿಗೆ ಬಾ ಅಂದಿನಿ, ವಾಷಿಂಗ್ ಮಷಿನ್ ಪೂಜೆ ನೀನೇ ಮಾಡೋದು ಬಾ ಅಂದಿನಿ. ಯಾಕಂದ್ರೆ ಕಾವೇರಿ ಬೆಳಗ್ಗೆ ಅರ್ಜೆನ್ಸಿ ಆಗಂಗಿಲ್ಲ. ಸೊ ಆಕಿ ಡ್ಯೂಟಿಗೆ ಹೋಗ್ಬಿಟ್ಲಲ್ಲ, ಹಿಂಗಾಗಿ ನೀನ ಬಾರ್ವಾ ಅಂತ ಹೇಳಿ ಮಗಳಿಗೆ ಬಾ ಅಂದಿನಿ. ಆಕಿ ಬಂದಾದ ನಂತರ ವಾಷಿಂಗ್ ಮಷಿನ್ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋದಂತ ಹೇಳಿ. ಅದಾದಮೇಲೆ ಇವತ್ತು ಕರ್ಚಿಕಾಯಿ ಮಾಡ್ಕೋಬೇಕು ನಾ. ಕರ್ಚಿಕಾಯಿ ಮತ್ತು ಚಕ್ಲಿ ಆರ್ಡ್ರ್ ಐತಿ, ಮಾಡ್ಕೊಳ್ಬೇಕು. ಸೊ ಬರ್ರಿ ನೋಡೋಣ ಏನೇನಾಗ್ತೈತಿ. ನೀವು ಮಾತ್ರ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಬಿಸ್ನೆಸ್ಸಲ್ಲಿ ಯಾರಿಗೆ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ಸ್ಟಾರ್ಟ್ ಆತ.
ಹಾಯ್ ಫ್ರೆಂಡ್ಸ್, ರೆಡಿ ಬ್ಯಾಗ್ ಅಷ್ಟೇ ಅವ್ರು ತಗೋಬಿಡು.
ಸ್ಮಾರ್ಟ್ ಆಗಿಲ್ಲ.
ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಬಂದೆ.
ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಅಂತ ಸ್ಮಾರ್ಟ್ ಆಗ್ಯಾನ? ತಲೆ ಹಸಿನ ಐತಲ್ಲ, ಚಂದಾಗ ಒರೆಸ್ಕೋಬೇಕಿಲ್ವ?
ಹಾಕಿದ್ದೇನೆ ಕವರ್.
ಅವ್ರ ಹಾಕೊಟ್ರು ನೀನು.
ನೋಡ ಸೇಮ್.
ಸೇಮ್ ಐತ್ ನೋಡದ. ನಾನು ನಿನ್ನೆ ಅನ್ಕೊಂಡೆ ಹಾಕಿದ್ಮೇಲೆ.
ಮಮ್ಮಿ, ಇದು ಪೂಜೆ ಮಾಡ್ರಿ, ನಾ ಒಂದ್ಸಲ ಹಾಕಿ ತೋರಿಸ್ತೇನೆ ನಿಮಗೆ ಅರ್ಬಿ.
ನಿಮ್ಮ ಮಮ್ಮಿ ನಾ ಓಪನಿಂಗ್ ಮಾಡ್ತಾ ತಡಿ ಈಗ ಪೂಜೆ ಮಾಡಿ.
ಗೊತ್ತೇ ಇಲ್ಲ. ನಮ್ಗೆ ಗೊತ್ತೇ ಇಲ್ಲ.
ನಮಗೆ ಗೊತ್ತಿಲ್ಲಲ್ಲ. ಏ ನಿನ್ನೆ ಇವಂಗ ಎಲ್ಲ ಇನ್ಸ್ಟ್ರಕ್ಷನ್ಸ್ ಸರ್ ಇವರೇ ಇದ್ರು ನಿನ್ನೆಲ್ಲ ಹೆಲ್ಪ್ ಮಾಡಿದ ಅವಂಗ.
ಮಮ್ಮಿ, ನಮ್ದು ಬೇರೆ ಐತಿ, ಮಮ್ಮಿ ಅವ್ರದ್ದು ಬೇರೆ ಐತಿ.
ಏ
ಫೀಚರ್ಸ್ ಹೌದಾ
ಹಾ. ಆ್ಯಪ್ ಐತಿ, ಅದರಿಂದ ಕಂಟ್ರೋಲ್ ಮಾಡ್ಬೋದು ನಾವು.
ಮೇಡಮ?
ಹಾಂ ರೀ.
ಪೂಜೆ ಮಾಡ್ರಿ.
ಹಾಂ ರೀ.
ಯಾವ ಪೂಜೆ ಮಾಡ್ತೀರಿ?
ಇಲ್ಲೇ ಐತಿ.
ವಾಷಿಂಗ್ ಮಷಿನ್ ಐತ್ರಿ.
ವಾಷಿಂಗ್ ಮಷಿನ್ ಪೂಜಾ ನೋಡ್ರಿ. Finally Set ಆಯ್ತು. ನಿನ್ನೆ ನೋಡಿದ್ರಿ ನೀವು, ಆದ್ರೆ ಕವರ್ ಗಿವರ್ ಹಾಕಿದ್ ನೋಡಿದ್ದಿಲ್ಲ.
ಐ ಹೋಗೈತೆ ಜೀಪ್ ಅದ ಅದು.
ಹಾಗೆ
ಇದನ್ನ ಹಿಂಗ ಅಷ್ಟು ತೆಗಿ.
ಹಾಂ, ಅಷ್ಟೇ ಇಟ್ಟೇನಿ ನಾನು ಅದನ್ನು. ಒಂದು ತುಂಬಿದ ಕೊಡ್ದಂದು ನೀರು ತೊಗೊಂಡ.
ಅಲ್ಲಿ ಫ್ಯೂಚರ್ಸ್ ನೋಡೋದಲ್ಲ.
ಫೀಚರ್ಸ್
ನಮ್ದು ಇತ್ತು ಸೇಮ್. ಇಲ್ಲಿದ್ರ ಇಲ್ಲಿದ್ರ ಅದ ನೋಡು. ಏ ಇದೇನ್ ಮಾಡೋದು?
ಏನು ಅದ್ರದ್ದು ಏನು ಗೊತ್ತಿಲ್ಲ, ಇವಂಗ ಗೊತ್ತು.
ಏನ್?
ಇದೇನು? ಥೂ ನೀನು.
ಅದ ಬ್ಲೂ ಕಲರ್.
ಈ ತಗದ್ ಕ್ಲೀನ್ ಮಾಡ್ಬೇಕು.
ಹಾ, ಅದು ಬಸ್ಕೊಂಡು.
ಹಾಂ, ಹೇಳ್ಯಾರ.
ಇದು ಎಲ್ಲ ಬ್ರಷ್ಲೆ ಬ್ರಷ್ಲೆ.
ಅದು ಮೊದ್ಲಿಂದ ಮಾಡ್ತಿದ್ವಲ್ಲ. ಹ್ಞೂ, ಅದು ಒಂಥರ ಇದು ಇತ್ತಲ್ಲ, ಒಂಥರ ಬ್ಯಾಗ್ ಟೈಪ್ ಇತ್ತು ಅದಕ್ಕೆ ಮೊದ್ಲಿಂದಕ್ಕೆ.
ಅದು ಅದು ಬರ್ತೈತಿ.
ಅದು ಬರಲ್ಲ.
ಅದು ಬರ್ತೈತಿ.
ಇದೇನ್ ಮಾಡೋದು? ಲಿಕ್ವಿಡ್ ಹಾಕೋದು ಇಲ್ಲಿ.
ಹಾ, ಲಿವರ್.
ಕಂಫರ್ಟ್.
ಕಂಫರ್ಟ್. ನಿಮ್ಗೆ ನಮಗೂ ಐತದ ಇಲ್ಲ.
ಇದು ಹೊಸ ಮಾಡಲ್ ಹಾಕಿದ್.
ಇದೇನು?
ಅದ್ ತೆಗಿಯದ ಅದ ಎದಕ್ ಹಾಕಿದ್ರ ಅದನ್ನ? ಯಾರು ಹಾಕಿದ್ರ ಅದನ್ನ?
ನಾನು.
ಏ ಹೊಡಿತೈತಿ, ಗ್ಲಾಸ್ ಹೊಡಿಬಾರ್ದು.
ಅಲ್ಲಿ ಫ್ಯೂಚರ್ಸ್ ನೋಡ್ರಿ, ನಮ್ಗೆ ಅಷ್ಟು ಹೇಳೋದಿಲ್ಲ.
ಪೂಜೆ ತೊಂಬರೋಗ್ತೀನಿ.
ನಾರ್ಮಲ್.
ಮತ್ತೆ ಬರ್ದವಿಲ್ಲ.
ಶುರು ಆತಿಕ್ಕಿದ. ಹ್ಞೂ, ಮಾಡುವ ಅಲ್ಲೇ
ತಗೋಕಿನಲ್ಲಿ.
ಎಲ್ಲಿ ಹಸ್ತಿ ನೋಡು.
ನಡಕಚ್ಚ ಸಾಯಂಕಾಲ ಇದ್ದಲ್ಲಿ.
ಇಲ್ಲಿ ಇಲ್ಲಿ ಹಚ್ಚಿ, ಇಲ್ಲಿ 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 ಹಚ್ಚ. ಅಲ್ಲಿ ಬೇಡ, ಇಲ್ಲಿ ಹಚ್ಚ.
ನಡಕ್.
ಅದು ಎಲ್ಲ ಇದಿರ್ತೈತಿ, ನೀರ್ ಹೋಗ್ಬಾರ್ದು ಅದ್ರಾಗ. ಅದಕ್ಕೆ ಹೋಗ್ಬಾರ್ದು.
ನೀ ಸುಮ್ ಕೂಡು.
ಹಿಂಗತ್ತಲ್ಲ.
ಹ್ಮ್.
ಹೋಗದಂಗ ನಿನ್ ಮಷೀನಿಗೆ ಹಾಕಿದ್ವ.
ಏ ಇಲ್ಲ, ಅವು ನಿನ್ನೆ ಹಂಗೆ ತೊಳೆದು ಹಾಕಂದೆ ಅವನ್ನ. ಇದ್ರ ಮ್ಯಾಗ ಕಟ್ಟಿಗೆ, ಸಿಮೆಂಟ್ ಕಟ್ಟಿಗೆ ತಮ್ಲು ಹಾಕಿದ್ವಲ್ಲ ಅವು ಹಂಗೆ ಇದ್ವು ಅವು.
ಅಲ್ಲಿ ಪೂಜೆ ಮಾಡತ್ತ, ನಿನ್ ಮಷೀನಿಗೆ ಏನ್ ಹಾಕ್ತಾರ?
ಅಷ್ಟು ಹಾಕಿದ್ರಿ.
ಪೂಜೆನ ಇವತ್ತು ಮಾಡತ್ತ, ನಿನ್ನೆ ಮಷೀನಿಗೆ ಹೆಂಗ್ ಹಾಕ್ತಾರ? ಹಾಕ್ಯಾರ ನೀವು.
ಇಲ್ಲ, ಅವರ ಡ್ರೈ ವಾಶ್ ಕೊಟ್ಟಿದ್ರು ಅದನ್ನು.
ಅವರ ನೀರು ಅವತ್ತ ನೀರು ಬಿಡುತ್ತೆ.
ಕೊಡು, ಹೂ ಕೊಡು.
ಹೆಸರು ಸುಳ್ಳ ಇಟ್ಟಿವಲ್ಲ ಅವನ್ನ, ಎಂಥ ಚಂದ ಚಂದ ಹೆಸರು. ಶಂಕರವ್ವ ಶಂಕರಪ್ಪ ಇಡ್ತಿದ್ವಿ.
ಹೆಂಗ್ ಇಡ್ತಾಳ ನೋಡ್ಕಿದ್ದಾನೆ.
ಎಡ ಇಡ. ಈಗ ಮತ್ತೆ ಅರ್ಬಿ ಹಾಕಿರ ಎಲ್ಲ ತೆಗಿಬೇಕ. ಎಡ ಇಡ.
ಈಗ ಹಾಕ್ತೀನಿ ನೋಡಿ.
ನೀ ಗಂಟಿನ ಕೊಟ್ಟಿನಿ.
ಇನ್ನೊಂದು ಶಾವಂತಿಗೆ ಬೇರೆ ತಡಿ ಕೊಡ್ದೆ.
ನಮೋಸ್ತುತೆ.
ಅದ ಅಂತೇನೆ ಶಂಕರ.
ಮತ್ತೆ ಬೆಳಗುದ ಹೆಂಗಿತ್ತು?
ಯಾರ್ ಸಣ್ಣದೈತ್ ನೋಡಿ ಗಂಟಿ.
ಐದಿಡ್ಲೆ.
ಹಂಗ ಹಿಂಗೆ ಮಾಡೆ. ನೋಡ್ರಿ, ನಮ್ ಗಣಪತಿಗೆ ನಾವ್ ಪ್ರಸಾದ ಕೊಡಕತ್ತೆ. ಹಿಂದಿನ ತರಸ್, ಹಿಂದಿನ ರಿಯಾಕ್ಷನ್.
ಅದೇನು ನೀನು ಒಂಟೇನ ಅಲ್ಜಿಬ್ರನ?
ಒಂಟಿ ಹೋಗೋಣಪ್ಪ ಅಂತಂದು.
ತೆಗಿಯದ ಆ ತೆಗಿ.
ಎಲ್ಲ ಹೂವು ಎಲ್ಲೋದು?
ಮೊಬೈಲ್ನಾಗ ಆನ್ ಆಫ್ ಐತಿ ಅದು.
ಮಮ್ಮಿ.
ನಾರ್ಮಲ್ ಎಕ್ಸ್ಗೆ.
ಇವತ್ತು
ಅದು
ಎತ್ತರ ಮತ್ತ ಕೆಳಗೆ ಹೋಗಿದ್ದ.
ನಾ ಅದಕ್ಕೆ ಅದನ್ನೆಲ್ಲೇ ಹೊರಗಿಟ್ಟಿದ್ದೆ.
ನೀರ್ ಮ್ಯಾಲ್ ತೆಗ್ದೇನಿ. ಅದ್ರ ಮೇಲೆ ಕೈ ಇಡ್ಬೇಡ ನೀ, ಸರಿ? ಅದ್ರ ಮೇಲೆ ಇಡ್ಬೇಡ. ಹೋಗ್ತೈತ್ ನೋಡ್ರಿ 1 ತಾಸು 10 ನಿಮಿಷ. ನಮ್ದು ಅಷ್ಟ.
ತನ ತನ
ರಿನ್ಸ್ ಬೇಕಂದ್ರ, ಬರೀ ಹಿಂಡುದಷ್ಟ ಬೇಕಂದ್ರ ಇದಕ್ ಒತ್ತಬೇಕು.
ಕೇಳ್ಯಾರ ನೋಡೋರು ಏನ.
ಕಟ್ಟಿಗೆ.
ತನ ತನ ಆಟೋಮೆಟಿಕ್ ಮಾಡೋದು.
ಇದು ಸ್ಟಾರ್ಟ್ ಮಾಡಿ ನೋಡ್ಲಿಕ್ಕ.
ಹ್ಞೂ ಹ್ಞೂ
ಸ್ಟಾರ್ಟ್ ಮಾಡಿ. ನಾನ್ ನೋಡ್ತೇನೆ ಸಗಿಲ್ಲ ನಿಮ್ಗೆ. ಇದು ರಿನ್ಸ್ ಅಂತ ಒತ್ತಿದ್ರು.
ಹ್ಞೂ.
ಅದ್ ಬರೀ ಹಿಂಡತೈತಿ. ಪವರ್ ಆನ್ ಮಾಡಿ ರಿನ್ಸ್ ಅಂತ ಒತ್ತಿ ಸ್ಟಾರ್ಟ್ ಆಗ್ತದ. ಇಲ್ಲಿ ಇಲ್ಲಿ ಇದು ಮಾಡೋದಿರ್ತೈತಿ ಅದು. ಬರಾತೈತಿ ಇಲ್ಲಿ, ನೀರ್ ತಗೋತೈತಿ ಇಲ್ಲಿ. ಸರಿ.
ಬರತೈತಿ.
ಬಿಳಾತಾವ, ಇಲ್ಲೇ ಕಾಣತಾವಲ್ಲ, ಕಾನೂನು ಬಿಡು.
ಚೆನ್ನಾಗ ಅದನ್ನ ಇದನ್ನ ತೆಗೆದು ಕ್ಲೀನ್ ಮಾಡ್ತಿರ್ಬೇಕು.
ಇಲ್ಲೇ ಇರ್ತೇನೆ. ಇಲ್ಲೇ ಇರ್ತೇನೆ. ಒಳ್ಳೆ ಇಲ್ಲ ಬೇಕಾಗ.
ಈಗ ನೀರ್ ಹೋಗ್ತಿರ್ತೈತಲ್ಲ. ಎಲ್ಲ ಸಿಲಿಂಡರ್.
ಇದು ಚಂದ ಐತ್ಲಾ?
ಹ್ಮ್.
ಪದ್ಮ ನೀನ್ ಬರ್ತೀಯ ನಾನು ತೆಗ್ಯಾಕ.
ನೀ ಕಲ್ತು ಸೈಂಟಿಸ್ಟ್ ಆಗ್ಲೆ.
ಏ ತೆಗ್ಕಾಲ್.
ಮಮ್ಮಿ, ಅದ್ ಲಿಕ್ವಿಡ್ ಹಾಕ್ತೇವಲ್ಲ.
ಅಲ್ಲೋಡ ನೋಡೋದ ಆಲೋಟ್ ಲಿಕ್ವಿಡ್ ಖಾಲಿ ಆಗಿದ್ದಾಕ್ಯಾರಂದು ಮುತ್ತಳ.
ಮಾಡ್ಯಾರ ಹಂಗ.
ಏನ್ ಮಾಡ್ತಾರೋ?
ಲೈಟ್ ಹಚ್ಚ ಒಳಗಿಂದ ಚಿಂಟು.
ನೀ ಯಾಕೋ ಅನ್ಲಿಲ್ಲಲ್ಲ. ನೀನು ಅವ್ರ ಹಂಗ ಮಾಡ, ಅವ್ರ ಅಂದಂಗ ಮಾಡ್ತೀಯ ಅಪ್ಪಾಜಿ. ಅದಾವಲ್ಲ ಇವ.
ಅದ ಅವು ಅದಾವ, ಅವು ಬಾದಿನದಲ್ಲ ನೋಡವು.
ತಡಿ, ಚಾಲು ಮಾಡಿ ನೋಡೋಣ.
ಹೆಂಗ್ ಚಲೋ ಆಕೈತೆ.
ನಮಗೂ ಗೊತ್ತಿಲ್ಲಪ್ಪ ಅದು.
ಇದು ಹತ್ತವಲ್ಲ ಸಾಕ.
ಹಾಂ, ಅದ ನನ್ಗೆ ಗೊತ್ತಾಗಿಲ್ಲ ಅದು. ಒಂದ್ಸಲ ನಾನು ಟ್ರೈ ಮಾಡಿಬಿಟ್ಟಿನ ಅದನ್ನು.
ಬಿಡ ಬಿಡ. ಭಾಳ ದಿನ ಆತ, 2 ವರ್ಷ ಆತ್ ಮತ್ತ.
ಬಡಿಲಿ.
2 ವರ್ಷ ಮೇಲೆ ಆತದ.
2 ವರ್ಷ ಆಗಿಲ್ಲ ಇನ್ನು. ಫೆಬ್ರವರಿಗೆ 2 ವರ್ಷ ಆಕತಿ.
ಹಚ್ಕೊಂತಿರ್ಬೇಕು ಅವಾಗ ಅವಾಗ. ನೀರ್ ಬರುದಿಲ್ಲ ಇಲ್ಲಿ. ಇದು ಪೈಪ್ ಎಲ್ಲಿ ಬಿಟ್ಟ ನಾವು ನೀರ್ ಬರಕ್ಕೆ.
ಸ್ನೇಹಿತರೆ, ಆಯ್ತಪ್ಪ. ಮಗಳು ಬಂದ್ಲು. ಮಗಳು ಅನ್ನೋಕ್ಕಿಂತ ಮಕ್ಕಳು ಬಂದರು, ಹಾಗೆ ತಂಗಿನೂ ಬಂದ್ಲು. ಸೊ ತಂಗಿ ಮಕ್ಕಳು ಎಲ್ಲರೂ ಬಂದರು. ಪೂಜೆನೂ ಆಯಿತು, ನೋಡಿದ್ರಿ ನೀವು. ಮಗಳು ಮತ್ತು ತಂಗಿ ಹೋದ್ರು, ಮಗ ಅದಾನ. ನಾನೀಗ ಕರ್ಚಿಕಾಯಿ ಮಾಡತ್ತೀನಿ ನೋಡ್ರಿ. ಹಿಟ್ಟು ಕಲಿಸಿಟ್ಟಿದ್ದೆ ಆ್ಯಕ್ಚುಲಿ, ಮತ್ತು ತುಳಿನೂ ರೆಡಿ ಮಾಡೀನಿ, ನೋಡ್ತಾ ಇರ್ಬೋದು. ಹೂರ್ಣ ಇಲ್ಲೇ ಹಿಟ್ಟು ಕಲಸಿಟ್ಟೀನಿ. ಈಗ ಫಟ್ ಅಂತ ಹೇಳಿ ಕರ್ಚಿಕಾಯಿ ಮಾಡ್ಕೊಂಬಿಡೋಣ. ಕರ್ಚಿಕಾಯಿ ಮಾಡಿಕೊಂಡು ಚಕ್ಲಿ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಮಾರ್ಕೆಟಿಗೂ ಹೋಗೋದೈತಿ ಇವತ್ತು. ನೋಡೋಣ ಏನೇನಾಕೈತಿ ಸ್ನೇಹಿತರೆ. ಒಟ್ಟು ಈ ಬಿಸ್ನೆಸ್ಸಲ್ಲೇ ಏನೇನು ಮತ್ತು ನಿಮಗೇನಾದರೂ ಬೇಕಾದರೆ ಖಂಡಿತವಾಗ್ಲೂ ಕಾಲ್ ಮಾಡಿರಿ. ಇದೇ ರೀತಿ ಫ್ರೆಶ್ ಆಗಿ ನಿಮಗೂ ಕೂಡ ಮಾಡಿ ನಾನು ಕಳಿಸ್ಕೊಡ್ತೇನೆ ಅಂತ ಹೇಳ್ತೇನೆ ನೋಡ್ರಿ. ಮತ್ತು ಇದೊಂದು ಕರ್ಟನ್, ಸ್ಮಾಲ್ ಕರ್ಟನ್ ಹೇಳಿದ್ದೆ ಆರ್ಡ್ರ್ ಹಾಕೇನಂತ. ಇದು ವಿಂಡೋಗೆ ಹಾಕ್ತಾರಲ್ಲ, ಆ ಸೈಜ್ ಒಳಗೆ ತರ್ಸಿ ನಾನು. ವಿಂಡೋ ಕರ್ಟನ್ ಅಂತಲೇ ಹೇಳ್ಬೋದು. ಈ ಥರ ಒಳಗೆ ತರ್ಸೀನಿ. ನೋಡ್ತಾ ಇದ್ರಲ್ಲ, ಒಳಗಡೆ ದೀಪ ಗೀಪನೂ ಚೆನ್ನಾಗಿ ಕಾಣಿಸ್ತಾವೆ. ಮತ್ತು ಫುಲ್ ಲೆಂತ್ ಇದ್ದಿದ್ದು ಬೇಡಾಗಿತ್ತು ನನಗೆ. ಸಾಕು ಇಷ್ಟ, ದೇವ್ರು ಕಾಣದೇ ಇರೋ ಹಾಗೆ ಇದ್ರೆ ಸಾಕು ಅಂಥೇಳಿ ಇಷ್ಟ ತರ್ಸೀನಿ ನೋಡ್ರಿ. ಮಗ ಅದಾನ. ಡಾನ್ಸ್ ಕ್ಲಾಸಿಗೆ ಹೊಂಟಿಗೊಂಡು ಹಾಂ ಏನು ಮೇಯಾತಿ? ಚಾಕ್ಲೇಟ್ ಚಕ್ಲಿ ಚಕ್ಲಿ ಅದಾವಪ್ಪ, ಹುಷಾರು ಒಯ್ಬೇಕು ನೋಡು. ತಗೋ, ಪೆಟ್ರೋಲ್ ಹಾಕಿಸ್ಕೊ. ಬಾಯ್ ಬಂಗಾರ, ಬಾಯ್ ಗುಂಡು.
ಸೊ ತಮ್ಮ ಬಂದ ನೋಡ್ರಿ. ಯಾಕಂದ್ರೆ ಈಗ ತನ್ನೊಂದು ಡಾನ್ಸ್ ಕ್ಲಾಸ್ ಇರ್ತೈತ್ರಿ. ಸೊ ಆಕಿಗೆ ಡ್ರಾಪ್ ಮಾಡಕ್ಕೆ ಹೊಂಟಿದ್ದ. ಅತ್ತ ನಂದು ಒಂದು ಕೆಲಸ ಮುಗಿಸ್ಕೊಂಡು ಬಂದ್ಬಿಡಪ್ಪ ಅಂತ ಹೇಳದೆ. ಸೊ ತೊಗೊಂಡು ಹೋದ, ಟೆನ್ಷನ್ ಫ್ರೀ ಅಂತ ಹೇಳಿ. ಯಾಕಂದ್ರೆ ಅವ್ರು ನನ್ಗೆ ಹೇಳಿದ್ರು ಊರಿಗೆ ಹೋಗೋದೈತ್ರಿ, ಲಘು ಕೊಟ್ಟು ಕಳಿಸ್ರಿ ಅಂತ ಹೇಳಿ. ಸೊ ನೋಡ್ರಿ, ಈ ರೀತಿಯಾಗಿ ನನ್ನ ಸ್ನೇಹಿತರ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗೈತೆ ಅಂತ ಹೇಳ್ಬೋದು. ಸ್ನೇಹಿತರು ನೀವೆಲ್ಲ ನನಗೆ ಪುಟಾಣಿದಾಗಲಿ ಇಲ್ಲ ಅವಾಗೊಂದು ಇವಾಗೊಂದು ಆಗಲಿ ಆರ್ಡರ್ಸ್, ಯಾಕಂದ್ರೆ ಡೈಲಿ ತೊಗೊಂಡು ಡೈಲಿ ತಿನ್ನುವಂಥ ಆರೋಗ್ಯನೂ ಇಲ್ರಿ ಈಗ ಎಲ್ಲರಿಗೂ. ಸೊ ಏನಾದರೂ ಒಕೇಶನ್ ಫೆಸ್ಟಿವಲ್ ಇದ್ರ ಖಂಡಿತವಾಗ್ಲೂ ಆರ್ಡ್ರ್ ಕೊಟ್ಟೆ ಕೊಡ್ತಾರೆ, ನನಗೂ ಹೆಲ್ಪ್ ಆಗೈತಿ. ಎಲ್ಲ ನನ್ನ ಸ್ನೇಹಿತರಿಗೆ thank you so much. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಐತೆ ನೋಡ್ರಿ, ವಾಟ್ಸಪ್ ಆದರೂ ಮಾಡಿರಿ ಇಲ್ಲ ಕಾಲ್ ಆದರೂ ಮಾಡಿ. ನಿಮ್ಗೆ ಏನು ಬೇಕು ಅದನ್ನು ಆರ್ಡ್ರ್ ಮಾಡಿರಿ. ನಿಮಗೂ ಕೂಡ ಫ್ರೆಶ್ ಆಗಿ ನಾನು ಟೇಸ್ಟಿಯಾಗಿ ಮಾಡಿ ಕ್ವಿಕ್ಕಾಗಿ ಕಳಿಸ್ಕೊಡ್ತೇನೆ ನೋಡ್ರಿ. ಮತ್ತು ನಮ್ಮ ಲೋಕಲ್ ಏನೈತಲ್ಲ ಧಾರವಾಡದವ್ರಿಗೆಲ್ಲರಿಗೂ ಹೋಮ್ ಡೆಲಿವರಿ ಇರ್ತೈತೆ ರೀ. ಸೊ ಫ್ರೀ ಹೋಮ್ ಡೆಲಿವರಿನೇ ಇರ್ತೈತಿ. ಔಟ್ಸೈಡ್ದವ್ರಿಗೆಲ್ಲ ಕೊರಿಯರ್ ಇರ್ತೈತಿ. ಸೊ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಗುಂಡು ವೈ ಎಲ್ಲ ಗಾಡಿ ಮೇಲೆ ಹೋಗಿಲ್ಲ ಪಪ್ಪನ ಜೊತೆ, ಹೋಮ್ವರ್ಕ್ ಎಲ್ಲ ಮಾಡಿ ಅಜ್ಜ ಜೊತೆ ಬಾರಪ್ಪ. ಹಾ ಬಂಗಾರ, ಬಾಯ್. <laughs> ಮುಗೀತಾ ಡಾನ್ಸ್ ಕ್ಲಾಸ್? ಹಿಂಗೆ ಹೋದ್ ಹಿಂಗೆ ಬಂದು ಏನು ಮಾಡಿ ಬಂದಿ? ಕೇಕ್ ತಿಂದಿಲ್ಲ? ಯಾ ಕೇಕ್? ಬಾಯ್. ಅಜ್ಜ ಜೊತೆ ಬಾ. ಬಂದೇ ಇಲ್ಲ 2-3 ದಿನ ಆತ. ಮೊನ್ನೆನೂ ಬಂದಿಲ್ಲ. ಅಯ್ಯಪ್ಪ, ಅವನ ಬಂದ ಮತ್ತ.
ಹಂಗ ಬರಾಸ್ತಿದ್ವಿ ನಾವು, ಬಂದ್ ಅಲ್ಲೇ ಬಸ್ ಸ್ಟಾಪ್.
ಹ್ಞೂ. ಓಯ್ ಹೀರೋ, ಚೀ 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 ಚೀ, ಹಂಗ ಬಂದಿ?
ಬಾಯ್ಲೆ.
ಬಂದ್ಯವ್ವ? ಅಜ್ಜ ಬರ್ಮಟ ತಡ್ಕೊಕ್ಕಾಗ್ಲಿಲ್ಲನ?
ಡ್ಯೂಟಿ ಇಲ್ಲ.
ಮಾಡಿಲ್ಲ ಯಾಕ?
ಅವನ ಹೋಗೇನ್ರಿ. ಅವ್ನ್ ಕರ್ಕೊಂಡ್ ಬಾ, ಎಷ್ಟ್ ದಿನ ಆದ್ ಭೇಟಿ ಆಗಿಲ್ಲ.
ಅಲ್ಲಿ ಬರ್ಬೇಕಾರೆ.
ಎಲ್
ಹೀರೋ ನೋಡಿ, ಹೀರೋ ಭೇಟಿ ಆಗಾಕ
ಬಾರೋ. ಓಯ್ ಬಾ.
ಚಡ್ಡಿ ಹಾಕೊಂಡ್ ಬಂದಿಲ್ಲ? ಹಾ, ಹಂಗ ಬಂದಿ? ಥಂಡಿ ಐತಿ.
ನೀ ಬಂದ್ರ ಅಷ್ಟ ಬರ್ತಾನ.
ಬಾಯ್ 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 ಬಾಯ್. ಎತ್ಕೋತಿ ಅಂತ ಹೆಂಗ್ ಮಾಡ್ತಾನ ನೋಡವ,
ನಿಮ್ಮ ಅಪ್ಪ ಇದ್ರ ಕಾಣಂಗಿಲ್ಲ ನಾವ.
ನಿಂದ್ರದಲ್ಲ ಅವ.
ಅವ ಇಲ್ಲ ಅಂದ್ರೆ ಅಷ್ಟ್ ಚಂದ ಇರ್ತಿ. ಚಾಕ್ಲೇಟ್ ಕೊಡ್ತಾನ.
ಬೇಕಾದ ಬೇಕಾದ ಕೊಡು.
ಲಸ್ಸಿ, ಐಸ್ ಕ್ರೀಮ್. ನಿಮ್ಮ ಅಪ್ಪನ ಕೊಡ್ಲಿ ನಿಂಗೆ?
ರೇಷನ್ ರಾಜ್ಯ ಅಲ್ಲ ಅದು.
ಎತ್ಕೊಂಬ ಕಾವೇರಿ ಅವ್ನ, ಕಾವೇರಿ ಅವ್ನ ಎತ್ಕೊಂಬ, ಅವ್ರಪ್ಪ ಹೋಗ್ಲಿ.
ಹೋಗ್ಲಿ.
ಕೊಡ್ತೇನೆ ಬಾ. ನಿಂಗೆ ಪೆನ್ ಕೊಡ್ತೇನೆ ಬಾ, ಬರ್ಯಾಕ ಪೆನ್, ಬುಕ್, ಪೆನ್ಸಿಲ್ ಹೋಗ, ಐಸ್ ಕ್ರೀಮ್ ಕೊಡ್ತೀನಿ.
ಎಲ್ಲ ಒಲ್ಲೆಂತ.
ಬಾಯ್ ಮಾಡಪ್ಪ, ಹೋಗುಣ.
ಕಡಿಮೆ ಹಾಂ ಕಡಿಮೆ ಬೇಕಾ? ಹಾಂ, ಇಲ್ಲ ಹೋಗಮ್ಮ. ನೋಡು, ಆ ಗಾಡಿ ನೋಡ್ ಮಾಮ, ಯಾರದ ಏನಂತ ಯಾರು.
ಏನೇನು ಏನೇನು ಮಿಷಿನ್ ಹೊಡ್ಯಾಕತ್ತದ ಅಲ್ಲೇ.
ಹೊಸ ಬ್ಯಾಗ್ ಒಯ್ಯತೇನ? ಮಸ್ತ್ ಐತ್ ಬಿಡ್ವಾ. ಹಾಂ ತಾನೆ ತೆಗಿ. ಹೋಮ್ವರ್ಕ್ ಮುಗಿಸ್ ಬಂದ್ಬಿಡ್ಬೇಕಿಲ್ಲ ಅಜ್ಜನ ಜೊತೆ.
ಹೋಮ್ವರ್ಕ್ ಮಾಡಿದ ಯಾರ್ದು ಒಂದು ಇದು ಒಂದಿಲ್ಲ, ಹಚ್ಚಿದಿಲ್ಲ, ಇದು ಕೊಟ್ಟಿಲ್ಲ.
ಕಾವೇರಿ ರೊಟ್ಟಿ ಮಾಡತ್ತ, ಬಿಸಿ ಬಿಸಿ ಜೋಳದ ರೊಟ್ಟಿ, ಪಲ್ಯ, ಡೊನ್ಗಾಯ್, ಜವಾರಿ ಡೊನ್ಗಾಯ್, ನೆನಪಿಡುವಂಥ ಡೊನ್ಗಾಯ್ ಪಲ್ಯ ಬಿಡೋದು. ಹೌದ್ರಿ ಸ್ನೇಹಿತರೆ, ಎಷ್ಟು ಹೋದ ವಾರನ ಒಂದು 2-3 ವಾರದ ಹಿಂದೆ ಮಾಡಿದ್ವಿ ಜವಾರಿ ಡೊನ್ಗಾಯ್ ಪಲ್ಯ. ಯಪ್ಪ ದಿಗ್ಲ ಬಿಟ್ಟು ಹೋಗಿತ್ತು ಬಿಡ್ರಿ, ಅಷ್ಟು ಖಾರ ಇತ್ತು ಪಲ್ಯ, ಸಿಕ್ಕಾಪಟ್ಟೆ ಖಾರ. ಖಾರ ಹಾಕಿಲ್ಲ ಮತ್ತು ಜವಾರಿ ಡೊಣ್ಗಾಯಿ ಖಾರನೇ ಇರ್ತಾವ್ರಿ, ಅದ್ರ ವಿಪರೀತ ಖಾರ ಇತ್ತು. ಊಟ ಮಾಡಿಂದ ಅಬ್ಬಬ್ಬಾ ಬ್ಯಾಡದ. ಅದಕ್ಕೆ ಇವತ್ತು ನಮ್ಮ ಕಾವೇರಿ ಬರೋರಾಗ ಅಂದ್ರೆ ಅದ್ರಾಗಿನ ಬೀಜ ಎಲ್ಲ ತೆಗೆದ್ಬಿಟ್ಟೆ ನಾ. ಈಕಿ ಮತ್ತೆ ಹಂಗೆ ಹೆಚ್ಚು ಮಾಡಿ ಗಿಡಿಯಾಳ ಸರಿ ಮೊನ್ನೆ ಹಂಗೆ ಅಂಥೇಳಿ. ಹಾಂ, ಅದು ಅದ್ರದ್ದು ಗುಣ ಬಿಡೋದಿಲ್ಲ ಅದ. ಜವಾರಿ ಡೊಣ್ಗಾಯಿ ಹೆಂಗೆ ಅದು ಐಗುಡ್ಕೊಂತನ ತಿನ್ನೋದು ಅದನ್ನು. ಟೊಮೆಟೊ ಸಾರು, ರೈಸ್ ಇವತ್ತಿನ ಊಟ.
ಅತಿ ನೋಡಕತ್ತೀನಿ ನಾನೀಗ.
ಈಕಿದೊಂದು ಅಭ್ಯಾಸ ಇಟ್ಕೊಂಬಂದಾಳಂತ್ರಿ ಇನ್ನು ಹೋಮ್ವರ್ಕ್. ಏನು ಮಾಡತ್ತೀವ ಬರೆಯತಿ?
3 12
3 4 Jha.
3 4 12.
ಹಾಂ, ಬರಿ, ನೀಟಾಗಿ ಬರಿ. 3 4 ಝಾ 12 ಅನ್ಕೊಂಡು ಬರಿಬೇಕಂದ್ರೆ ನಿನಗೆ ನೆನ್ಪು ಉಳಿತೈತಿ.
3 4 10.
12.
12.
3 4 ಝಾ 12. ನೀಟಾಗಿ ಬರಿ, ನೀಟಾಗಿ ಬರಿ, ಚಂದ ಬರಿ.
12. 1 3 3 9.
9. 3 4 ಝಾ 12
3 4 12.
ಅನ್ಬೇಕದನ್ನ, ಅಂದ್ರೆ ನೆನ್ಪು ಉಳಿತೈತಿ. 3 4 ಝಾ 12, 3 4 ಝಾ 12 ಅನ್ಕೊಂಡು ಬರಿ.
3 4 12.
ಹಾಂ,
3 4 12.
ಚಂದ ಬರಿ.
12.
ಹಂಗಲ್ಲ, ಅನ್ಕೊಂಡು ಬರಿ. 3 4 ಝಾ 12.
3 4 12. 3 4 12. 3 4 12. 3 4 12. 3 4 12.
ನೆಕ್ಸ್ಟ್ ಟೈಮ್ ಬರೀ ಇದು ಸರಿ.
ಹಿಂಗ ಹಿಂಗ ಹಿಂಗೆ ಬರ್ತದೆ ಹಿಂಗ.
ನೆಕ್ಸ್ಟ್ 3 3 ಜಾ ಬರ್ದಿ, 3 4 ಜಾ ಬರ್ದಿ. ಈಗ 3 5 ಝಾ ಅನ್ಬೇಕು.
3 5 15.
3 5 ಝಾ.
3 5 15. 3 5 15. 3 3 5 15.